ಎಸ್, ಈಗ ಸಹಜವಾಗಿ ಅವತ್ತು ಅರೆಸ್ಟ್ ಆದ್ರಿ, ಎಕ್ಸಾಕ್ಟಾಗಿ ನಿಮಗೂ ಕೂಡ ಊಹಿಸೋಕ್ಕಾಗಿರಲಿಲ್ಲ. ಆ್ಯಸ್ ಯೂಶುವಲ್ ಒಂದು ಜೈಲಿಗೂ ಕೂಡ ಹೋಗುವಂಥ ಸಂದರ್ಭ ಬಂತು.
ನನಗೂ ಊಹಿಸೋಕ್ಕಾಗಿರಲಿಲ್ಲ.
ಮೇಡಮ್, ನಿಮ್ಮ ಜೈಲಿನ ಫಸ್ಟ್ ದಿನ ಹೆಂಗಿತ್ತು? ಅವತ್ತು ನಿಮಗೆ ಆಗಿದ್ದಂಥ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಈಗ ಆಗ್ತಾ ಇರುವಂಥ ಘಟನಾವಳಿಗಳಿಗೂ ಕೂಡ ತಳಕು ಹಾಕೋತಾ ಇದೆ. ಜೈಲಲ್ಲಿ ಸಾಕಷ್ಟು ಸೌಲಭ್ಯಗಳು ಸಿಗುತ್ತೆ, ಎಣ್ಣೆ ಸಿಗುತ್ತೆ, ಸಿಗರೇಟ್ ಸಿಗುತ್ತೆ, ಪಾರ್ಟಿ ಮಾಡೋಕ್ಕೆ ಅವಕಾಶ ಇರುತ್ತೆ, ಸೊ ಅಲ್ಲಿ ಐಷಾರಾಮಿ ಜೀವನಕ್ಕೂ ಕೂಡ ಅವಕಾಶ ಇರುತ್ತೆ ಅನ್ನೋಂಥದ್ದು. ನೀವು ಅದನ್ನು ಹೆಂಗೆ ಕಂಡ್ರಿ ಅಂತ?
ಲೇಡೀಸ್ ಸೆಲ್ಲಲ್ಲಿ ಹೆಂಗಿತ್ತಂದರೆ, ಉಸಿರಾಡೋಕ್ಕೆ ಸ್ವಲ್ಪ ಗಾಳಿ ಸಿಕ್ಬಿಟ್ರೆ ತುಂಬ ದೊಡ್ಡ ವಿಷಯ. ಲೇಡೀಸ್ ಸೆಲ್ಲಲ್ಲಿ ಅಷ್ಟು ಕಚ್ಚಾಟ. ಅಲ್ಲಿ ಹೋಗ್ಬಿಟ್ಟು ನೋಡಿದ್ರೆ ಅಂದರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಜಾಗ ತುಂಬ ಕಮ್ಮಿ. ಇಲ್ಲಿ ಜೆಂಟ್ಸ್ ಸೈಡಲ್ಲಿ 15 ಎಕರೆ ಜಾಗ ಇದೆ. 15 ಎಕರೆ ಜಾಗ ಇರೋದ್ರಿಂದ ತುಂಬ ಜಾಸ್ತಿ ಜಾಗ ಇದೆ. ಹಾಗಾಗಿ ಜೆಂಟ್ಸ್ ಎಲ್ಲ ಅಲ್ಲಿ 7,000 ಜೆಂಟ್ಸ್ ಇದ್ದಾರೆ, if I am not wrong approximately. ಅವ್ರಿಗೆ ಓಡಾಡೋಕ್ಕೆಲ್ಲ ಜಾಗ, ಸ್ಪೋರ್ಟ್ಸ್ ಆಡೋಕ್ಕೆಲ್ಲ ಜಾಗ ಇದೆ. ಲೇಡೀಸ್ ಆ ಥರ ಇಲ್ಲ, ತುಂಬ ಕಾಂಪ್ಯಾಕ್ಟಾಗೆಲ್ಲ ಲೇಡೀಸಿಗೆ ಇಟ್ಟಿದ್ರು. ತುಂಬಾ ಒಂದು ಒಟ್ಟು ಸೇ ನಿಜ ಒಂದೇ ಲೈನಲ್ಲಿ ನಾನು ನಿಮಗೆ ಹೇಳಬೇಕಂದ್ರೆ, ಸಾವು ಬರಬೇಕು, ಜೈಲ್ ಅನ್ನೋದು ಬರಬಾರ್ದು, ಅಷ್ಟು ಅವಮಾನ ಅನ್ನೋದು ಬರಬಾರ್ದು. ಮಾನಸಿಕವಾಗಿ ಆಗೋ ಆ ಟಾರ್ಚರು ಮತ್ತು ದೈಹಿಕವಾಗಿ ನಮಗೆ ಆ್ಯಕ್ಚುಲಿ ನೋಡಿ, ಆ ಕೇಸ್ ಆದಮೇಲೆ ನಾನು ಒಂದು 15-20 ಕಿಲೋ ತೂಕ ಬೆಳೆದ್ಬಿಡ್ತು ನಂದು. ಆ ಸ್ಟ್ರೆಸ್ಸಲ್ಲಿ ನನಗೆ ಈ ಥರ ಆಯ್ತಲ್ಲಪ್ಪ ಅಂತ ಆ ಟೆನ್ಷನಲ್ಲಿ. ಅಫ್ಕೋರ್ಸ್ ಮಗು ಆದ್ರೂ ಸ್ವಲ್ಪ ದಪ್ಪ ಆಗ್ತೀವಿ. ಬಟ್ ನಾನು actually I'm proper yoga expert. ದಪ್ಪ ಆಗೋದೆಲ್ಲ ನನ್ನ ಇದರಲ್ಲೇ ಇಲ್ಲ, ನನ್ನ ಬಾಡಿನಲ್ಲೇ ಇಲ್ಲ. ಬಟ್ ಸ್ಟಿಲ್ ಈ ಕೇಸ್ ಆಗಿರೋದ್ರಿಂದ ನನಗೆ ಹಿಂಗೆ ಆಗೋಯ್ತಲ್ಲಪ್ಪ, ಹಿಂಗೆ ಆಗೋಯ್ತಲ್ಲಪ್ಪ ಅಂತ ಮನ್ಸು ಅನ್ನೋದು ತುಂಬ ಖುಷಿ ಖುಷಿಯಾಗಿ ಬದುಕ್ತಾ ಇರೋ ಮನಸ್ಸು ಒಂದು ರೀತಿ ಕೊರ್ಗ್ ಹೋಗುತ್ತೆ. ಕೊರ್ಗ್ ಹೋದರೆ ಆಟೋಮೆಟಿಕ್ಲಿ ನಾವು ದೇಹದ ತೂಕ ಜಾಸ್ತಿ ಆಗೋದು, ಮತ್ತು ಸ್ವಲ್ಪ ಮನಸ್ಸಲ್ಲಿ ಸ್ವಲ್ಪ ಸ್ಯಾಡ್ನೆಸ್ ಇರೋದು. ಎಲ್ಲರೂ ತುಂಬ ಖುಷಿಯಾಗಿದ್ರೂ ಈಗಲೂ ನನಗೆ ಒಂದೊಂದು ಸಲ ಆಗುತ್ತೆ. 10 ಜನ ಕೂತ್ಕೊಂಡಿದ್ದೀವಿ, ಎಲ್ಲರೂ ನಗ್ತಾ ಇದ್ರೂ ನನಗೆ ನಗುನೇ ಬರಲ್ಲ ಒಳಗಿಂದ.
ಎಸ್, ಖಂಡಿತ ಮೇಡಮ್, ನೀವು ಅವತ್ತು ಕಷ್ಟದ ದಿನಗಳನ್ನು ಎದುರಿಸಿದ್ದೀರಿ. ಜೈಲಲ್ಲಿ ಈ ಪ್ರಿಸನ್ ಮೆನ್ಯುವಲ್ ಹೆಂಗಿರ್ತಿತ್ತು, ಒಂದು ಫುಡ್ ಪ್ರೊಸೀಜರ್ ಹೆಂಗಿರ್ತಿತ್ತು, ಫುಡ್ಡು ನಿಮಗೆ ಸಿಗುವಂಥ ಫೆಸಿಲಿಟೀಸ್ಗಳೇನಿರ್ತಿತ್ತು, ಮಹಿಳಾ ಬ್ಯಾರಕ್ನಲ್ಲಿ ನೀವಿದ್ರಿ, ಯಾವ ಬ್ಯಾರಕ್ನಲ್ಲಿದ್ರಿ? ಈಗ ಪವಿತ್ರ ಅವರು ಗೌಡ ಅವರು ಕೂಡ ಮಹಿಳಾ ಬ್ಯಾರಕ್ನಲ್ಲಿದ್ದಾರೆ, ಅದ್ರ ಬಗ್ಗೆ ಹೆಂಗೆ ಅನ್ನೋಂಥ ಮಾಹಿತಿ?
ಪಬ್ಲಿಕ್ ಫಿಗರ್ಸ್ ಆಗಿದ್ರೆ ಏನಾಗುತ್ತೆ, ಅಲ್ಲಿ ಆ ದೊಡ್ಡ ದೊಡ್ಡ ಸೆಲ್ಸ್ ಥರ ಇರುತ್ತೆ. ದೊಡ್ಡ ಸೆಲ್ಸಲ್ಲಿ ಬಂದುಬಿಟ್ಟು ಸಾಮಾನ್ಯ ಜನ ಇರ್ತಾರೆ. ಸ್ವಲ್ಪ ರೆಕಗ್ನಿಷನ್ ಇದ್ದರೆ ಅಥವಾ ಸ್ವಲ್ಪ ಐಡೆಂಟಿಫಿಕೇಷನ್ ಇದ್ದರೆ ಅಥವಾ ಪೊಲಿಟಿಕಲ್ ಐಡೆಂಟಿಫಿಕೇಷನ್ ಇದ್ದರೆ ಸ್ವಲ್ಪ ಪ್ರೈವೇಟ್ ಸೆಲ್ಸ್ ಥರ ಇರುತ್ತೆ. ಪ್ರೈವೇಟ್ ಸೆಲ್ಸಲ್ಲೂ 4-5 ಜನ ಒಂದು ರೂಮಲ್ಲಿ ಇರ್ತಾರೆ, ತುಂಬ ಕಮ್ಮಿ ಜನ ಏನಿರಲ್ಲ. ಮಾತಾಡಿ ಸ್ವಲ್ಪ. ಪ್ರೈವೇಟ್ ಸೆಲ್ಸಲ್ಲಿ 4-5 ಜನ ಇರ್ತಾರೆ. ಆ ಮಾಸ್ಟರ್ ಸೆಲ್ಸ್ ಇದೆಯಲ್ಲ, ಅದ್ರಲ್ಲಿ 300-400 ಜನ ಇರ್ತಾರೆ. ಸೊ ನಾನು ನಮ್ಗೆ ಆ ಥರ ಪ್ರೈವೇಟ್ ಸೆಲ್ ಕೊಟ್ಟಿದ್ದರು. ಆ್ಯಂಡ್ ಅಲ್ಲಿ ಹೆಂಗೆ ಇದ್ರೂ ಊಟ ಸಹಜವಾಗಿ ಇದು ರೋಡ್ ಸೈಡಲ್ಲಿ ಮೀಲ್ಸ್ ಎಲ್ಲ ಸಿಗುತ್ತಲ್ಲ, ರಸಮ್ ಅನ್ನ ಪಲ್ಯ, ಆ ಥರ ಸಹಜವಾದ ಊಟ. ವಾರಕ್ಕೆ ಒಂದ್ಸಲ ಏನೋ ನಾನ್ ವೆಜಿಟೇರಿಯನ್ ಊಟ ಕೊಡ್ತಾರೆ. ಬಟ್ ಅವ್ರು ಏನೇ ಕೊಡಲಿ ಏನೇ ಕೊಡದೇ ಇರಲಿ, ಊಟ ಮೈಯಲ್ಲಿ ಇಳಿಯಲ್ಲ. ಇದ್ದಿದ್ದು ಮಾನಸಿಕ ಪರಿಸ್ಥಿತಿಗೆ Because ನಾನು ಸೆನ್ಸಿಟಿವು, ನನಗೆ ಏನಾದರೂ ಪ್ರಾಬ್ಲಮ್ ಆದರೆ ನನಗೆ ಫಸ್ಟು ನಾನು ಬಿಡೋದೇ ಊಟ. ಊಟ ಮತ್ತು ನೀರು ಇಳಿಯಲ್ಲ ನನಗೆ. ಊಟ ಅಂತೂ ತುಂಬ ದೊಡ್ಡ ವಿಷಯ. ಸೊ ಆ ಟೈಮಲ್ಲಿ ಆ್ಯಕ್ಚುಲಿ ಊಟಕ್ಕೆ ಇದು ಬೇಕು ಅದು ಬೇಕು ಅಂತ ಏನೂ ಅನಿಸಲ್ಲ. ಆ್ಯಂಡ್ ಲೇಡೀಸ್ ಸೆಲ್ಲಲ್ಲಂತೂ ಸಪೋಸ್ ನಿಮ್ಮ ಹತ್ರ ಒಂದು ಬಿಂದಿ ಇದ್ದರೂ ಒಂದು ಕಣ್ಕಪ್ಪಿದ್ರು ಬಂದು, ಓ ನಿಮ್ಮ ಹತ್ರ ಮೇಕಪ್ ಇರಂಗಿಲ್ಲ ಅಂತ ಬಂದು ಕಿತ್ಕೊಂಡು ತಗೊಂಡು ಹೊರಟೋಗ್ತಾರೆ. ಲಿಟ್ರಲಿ ಕಿತ್ಕೊಂಡು ತಗೊಂಡು ಹೊರಟೋಗ್ತಾರೆ. ಇಲ್ಲ ಇದು ಅದು ಕೊಟ್ಬಿಡಿ, ಇಲ್ಲಿ ಜೈಲಲ್ಲಿ ಅದೆಲ್ಲ ಇರಬಾರ್ದು. ಸೊ ಮೊಬೈಲು ಅಥವಾ ಏನಾದರೂ ಟೆಕ್ನಿಕಲ್ ಡಿವೈಸ್ ಅದು ತುಂಬ ದೂರದ ವಿಷಯ. ನಾನು ನಿಮಗೆ ಸಿಂಪಲ್ ಒಂದು ಕಣ್ಕಪ್ಪು ನೀವು ಇಟ್ಕೊಂಡ್ಬಾರ್ದು, ಹಾಕ್ಕೊಂಡು ಬಾರ್ದು. ಬಟ್ಟೆನೂ ಫುಲ್ಲಿ ಕವರ್ಡು, ಸಾದಾ ಬಟ್ಟೆ ಹಾಕ್ಕೊಂಡು ಓಡಾಡಬೇಕು.